ಲಿಂಗಾಯತ ಪಂಚಮಸಾಲಿ ಸಮಾಜ, ಮೈಸೂರು ಪ್ರಾಂತದ ಗೌಡ ಲಿಂಗಾಯತ, ಮಲೆನಾಡಿನ ಮಲೆಗೌಡ ಲಿಂಗಾಯತ, ಕಲ್ಯಾಣ ಕರ್ನಾಟಕದ ದೀಕ್ಷೆ ಲಿಂಗಾಯತ, ಈ ಎಲ್ಲ ಸಮುದಾಯದ ಮಕ್ಕಳಿಗೆ ಶಿಕ್ಷಣಕ್ಕಾಗಿ ಮತ್ತು ವಿದ್ಯಾರ್ಥಿಗಳ ಉದ್ಯೋಗಕ್ಕೋಸ್ಕರವಾಗಿ ಮೀಸಲಾತಿಯನ್ನು ಪಡೆಯಲೇಬೇಕೆನ್ನುವ ಉದ್ದೇಶಕ್ಕೋಸ್ಕರವಾಗಿ ಎರಡು ಎ ಮೀಸಲಾತಿ ಪಟ್ಟಿಯಲ್ಲಿ ನಮ್ಮನ್ನು ಸೇರ್ಪಡೆಗೊಳಿಸಬೇಕು, ಎಲ್ಲ ಲಿಂಗಾಯತ ಒಳಪಂಗಡಗಳನ್ನು ಕೇಂದ್ರದ ಒ ಬಿ ಸಿ ಮೀಸಲಾತಿಗೆ ಶಿಫಾರಸು ಮಾಡಬೇಕು ಅಂತೇಳಿ ಕಳೆದ ನಾಲ್ಕು ವರ್ಷಗಳಿಂದ, ಬಹುತೇಕ ನಾಳೆ ಜನವರಿ ಹದಿನಾಲ್ಕು ನಾಲ್ಕು ವರ್ಷ ಆಗುತ್ತೆ, ನಿರಂತರವಾಗಿ ನಮ್ಮ ಸಮುದಾಯದ ಜನತೆ ಅವರ ಮನೆ ಬಿಟ್ಟು ನಾನು ಮಠ ಬಿಟ್ಟು ನಿರಂತರವಾಗಿರ್ತಕ್ಕಂಥ ಪ್ರಾಮಾಣಿಕವಾದಂಥ ಹೋರಾಟವನ್ನು ನಾವೆಲ್ಲರೂ ಮಾಡ್ತಾ ಬಂದಿದ್ದೀವಿ. ಇಂದಿನ ಬಿ ಜೆ ಪಿ ಸರ್ಕಾರದಲ್ಲಿ ಒಂದು ಹಂತಕ್ಕೆ ನಮ್ಮ ಹೋರಾಟ ತಲುಪಿದಾಗ ಕೊನೆಯ ಗಳಿಗೆಯಲ್ಲಿ ನಮಗೆ ಹೊಸ ಪ್ರವರ್ಗವನ್ನು ಸೃಷ್ಟಿ ಮಾಡಿದ್ರು. ಆದರೆ ನೀತಿ ಸಮಿತಿ ಬಂದ ಕಾರಣಕ್ಕೆ ಅದು ಅನುಷ್ಠಾನಕ್ಕೆ ಬರಲಿಲ್ಲ. ಈ ಸರ್ಕಾರ ಬಂದ ಮೇಲೆ ಸಹ ಹೋರಾಟವನ್ನು ನಿಲ್ಲಿಸಬಾರ್ದು. ನಮ್ಮ ಉದ್ದೇಶ ಏನಾಗಿತ್ತು, ಮೀಸಲಾತಿ ಆದೇಶ ಪತ್ರ ಸಿಗೋವರೆಗೂ ಹೋರಾಟ ಮುಂದುವರಿಬೇಕನ್ನುವಂಥ ಸಂಕಲ್ಪ ಮಾಡಿ ಹೋರಾಟ ಮಾಡಿರ್ತಕ್ಕಂಥದ್ದು. ಈ ಸರ್ಕಾರ ಬಂದರೂ ಸಹ ಹೋರಾಟ ನಿಲ್ಲಿಸಬಾರ್ದು. ಈ ಸರ್ಕಾರ ಇರತಕ್ಕಂತಹ ನಮ್ಮ ಸಮುದಾಯದ ಅನೇಕ ಶಾಸಕರುಗಳು ಏನು ಹೋರಾಟದಾಗಿದ್ದರು, ಅವರು ಶಾಸಕರಾದ ಮೇಲೆ ನಮಗೆ ಇನ್ನಷ್ಟು ಬಲ ಬಂದಂಗೆ ಆಗುತ್ತೆ, ಇನ್ನು ಹೋರಾಟ ಇನ್ನಷ್ಟು ಗಟ್ಟಿಗೊಳಿಸ್ಬೇಕು ಅಂತ ತಿಳ್ಕೊಂಡು ಹೋರಾಟವನ್ನು ಶುರು ಮಾಡಿದ್ವಿ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹೋರಾಟ ಶುರು ಮಾಡೋಕ್ಕೆ ಮುಂಚಿತವಾಗಿ ನಾನು ಮನವಿ ಕೊಟ್ಟಿವಿ, ನಿಮ್ಮ ಸರ್ಕಾರ ಬರಲಿಕ್ಕೂ ನಮ್ಮ ಸಮುದಾಯದ ಆಶೀರ್ವಾದ ಇದೆ, ನ್ಯಾಯ ಕೊಡಬೇಕು ಅಂತೇಳಿ. ನಾನು ಮೀಟಿಂಗ್ ಕರ್ತೀನಿ ಸ್ವಾಮೀಜಿ, ಅವಕಾಶ ಕೊಡ್ರಿ ಒಂದು ತಿಂಗಳು ಅಂತಂದರು. ಒಂದು ತಿಂಗಳವರೆಗೆ ಕಾಯ್ದು ಯಾವುದೂ ಅವಕಾಶ ಕೊಡಲಿಲ್ಲ. ಹಾಗಾಗಿ ನಾನು ನೇರವಾಗಿ ಹೋರಾಟವನ್ನು, ಆರನೇ ಹಂತದ ಹೋರಾಟವನ್ನು ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಿ ದೇವರ ಪೂಜೆಯೊಂದಿಗೆ, ಯಾವುದೇ ಒಂದು ಶುಭ ಕಾರ್ಯ ಮಾಡಬೇಕಾದ್ರೆ ಮೊದಲು ದೇವರ ಪೂಜೆ ಮಾಡಬೇಕು ಅಂತ ಹೇಳಿದ್ರು. ಅದಕ್ಕೆ ನಾನು ಇಷ್ಟಲಿಂಗ ಪೂಜೆಯೊಂದಿಗೆ ಇಡೀ ಕರ್ನಾಟಕದ ಹನ್ನೆರಡು ಜಿಲ್ಲೆಗಳಲ್ಲಿ ಒಂಬತ್ತು ತಿಂಗಳ ಕಾಲ ಎಲ್ಲ ಭಾಗದಲ್ಲಿ ಪ್ರವಾಸ ಮಾಡಿ, ನಮ್ಮ ದಾವಣಗೆರೆಯಲ್ಲಿ ವಿಶೇಷವಾಗಿ ಫಸ್ಟ್ ಟೈಮ್ ರಾಷ್ಟ್ರೀಯ ಹೆದ್ದಾರಿಯನ್ನು ಮೂರು ತಾಸು ಬಂದ್ ಮಾಡಿದ್ವಿ. ಪೊಲೀಸ್ ಅಧಿಕಾರಿಗಳು ನಮಗೆ ಅವ್ರು ಸಹಕಾರ ಕೊಟ್ಟರು. ಇಡೀ ನಮ್ಮ ದಾವಣಗೆರೆ ಜಿಲ್ಲೆಯ, ಅದರಲ್ಲಿ ವಿಶೇಷವಾಗಿ ಹರಿಹರ ತಾಲೂಕಿನ ಸುಮಾರು ಎಂಬತ್ತು ಹಳ್ಳಿಗಳಲ್ಲಿ ಪ್ರವಾಸ ಮಾಡಿ ಹೋರಾಟ ಜೀವಂತವಾಗಿದೆ, ನಮ್ಮ ಸರ್ಕಾರಕ್ಕೆ ನಮ್ಮ ಕೂಗು ಇದ್ದೇ ಇದೆ ಅಂತೇಳಿ ಹೋರಾಟವನ್ನು ಯಾವ ಕಾರಣಕ್ಕೂ ನಿಲ್ಲಿಸಲಾದ್ರೆ ಹೋರಾಟ ಮುಂದುವರಿಸಿದ್ವಿ. ಸರ್ಕಾರ ಯಾವುದೇ ಕಾರಣಕ್ಕೂ ಸ್ಪಂದನೆ ಮಾಡಲಿಲ್ಲ. ಇನ್ನು ನಮ್ಮ ಸಮುದಾಯದ ಶಾಸಕರಾದರೂ ಧ್ವನಿ ಎತ್ತಿ ಮಾತಾಡಲಿ ಅಂತೇಳಿ ಅವ್ರು ಎಲ್ಲರ ಮನೆ ಬಾಗಿಲಿಗೆ ಹೋದೆ. ಸುಮಾರು ಇಪ್ಪತ್ತು ಜನ ಶಾಸಕರ ಮನೆ ಬಾಗಿಲಿಗೆ ನಮ್ಮ ಶ್ರೀಪೀಠದ ಪ್ರತಿಷ್ಠೆಯನ್ನು ಬದಿಗೊತ್ತಿ, ಹಿಂದೆ ನಾವು ಮುಖ್ಯಮಂತ್ರಿಗಳು ನನ್ನ ಹತ್ರ ಬರ್ತಾಯಿದ್ರು, ಹಿಂದೆ ಶಾಸಕರು ನಮ್ಮ ಹತ್ರ ಬರ್ತಾಯಿದ್ರು ಏನು ಮಾಡಬೇಕು ಅಂತೇಳಿ. ಬಟ್ ಇವತ್ತು ನಾವೇ ಅವ್ರ ಮನೆ ಬಾಗಿಲಿಗೆ ಹೋದ್ವಿ, ಇಲ್ಲ ನೀವು ಮಾತಾಡ್ರಿ, ನಿಮ್ಮ ಸರ್ಕಾರ ಇದೆ, ಇಪ್ಪತ್ತು ಜನ ಶಾಸಕರಿದ್ದರು, ಪಕ್ಷಾತೀತವಾಗಿ ಅಧಿವೇಶನದಲ್ಲಿ ಮಾತಾಡ್ರಿ ಅಂತೇಳಿ ಅವ್ರಿಗೆ ಪರಿಪರಿಯಾಗಿ ಮನವಿ ಮಾಡಿಕೊಂಡು ಮನವಿ ಮಾಡಿದ್ವಿ. ಆದರೆ ಅವರು ಅಧಿವೇಶನದಲ್ಲಿ ಮಾತಾಡೋಕ್ಕಾಗಲಿಲ್ಲ. ಅದಕ್ಕೆ ಏನು ಮಾಡಿದ್ವಿ, ಇನ್ನು ಗುರುಗಳು ಸಮಾಜ ಬಾಂಧವರು ಹೋರಾಟ ಮಾಡಿದರು, ಸರ್ಕಾರ ಸ್ಪಂದನೆ ಮಾಡಲಿಲ್ಲ, ನಮ್ಮ ಶಾಸಕರು ಅಧಿವೇಶನದಲ್ಲಿ ಮಾತಾಡಲಿಲ್ಲ. ಕೊನೆಯ ಪಕ್ಷ ನ್ಯಾಯಾಂಗ, ಶಾಸಕಾಂಗ ಮತ್ತು ಕಾರ್ಯಾಂಗಕ್ಕೂ ಬೆಲೆ ಕೊಡದೇ ಇದ್ದಾಗ ನ್ಯಾಯಾಂಗವನ್ನು ನಂಬಬೇಕನ್ನೋ ಕಾರಣಕ್ಕೆ ಫಸ್ಟ್ ಟೈಮ್ ಇಡೀ ಪಂಚಮಸಾಲಿ ಅಡ್ವೊಕೇಟ್ಗಳನ್ನು ಸಂಘಟನೆ ಮಾಡಿ ಅವ್ರ ಮೂಲಕವಾಗಿ ಮುಖ್ಯಮಂತ್ರಿಗಳು ಒತ್ತಡ ಹಾಕುವಂಥ ಪ್ರಯತ್ನ ಮಾಡಿದಾಗ ಆಗ ಮುಖ್ಯಮಂತ್ರಿಗಳು ಎಚ್ಚೆತ್ಕೊಂಡು ಮೊನ್ನೆ ಹದಿನೆಂಟು ತಾರೀಕಿಗೆ ಸಭೆ ಕರೆದರು. ಸಭೆ ಕರೆದಿದ್ದು ಭಾಳಷ್ಟು ಒಳ್ಳೆ ಚರ್ಚೆ ಆಯಿತು. ಹಿಂದೆ ಬೊಮ್ಮಾಯಿರಾಗಿರ್ಬೋದು, ಯಡಿಯೂರಪ್ಪರಾಗಿರ್ಬೋದು, ಜಗದೀಶ್ ಶೆಟ್ಟರ್ ಆಗಿರ್ಬೋದು, ಯಾರೇ ಸಭೆ ಕ ಸದಾನಂದ ಗೌಡರಾಗಿರ್ಬೋದು, ನಾವು ಅಷ್ಟು ಟೈಮ್ ಕೊಟ್ಟಿದ್ದಿಲ್ಲ. ರಾಜ್ಯದ ಮುಖ್ಯಮಂತ್ರಿ ಎರಡು ತಾಸು ಸಭೆ ಚರ್ಚೆ ಮಾಡಿದರು. ನಮ್ಮ ವಕೀಲರು ಭಾಳಷ್ಟು ಕಾನೂನುಬದ್ಧವಾಗಿ ಮುಖ್ಯಮಂತ್ರಿಗಳು ಇರುವಂಥ ಪರಮಾಧಿಕಾರವನ್ನು ಬಳಸಿ ನಮಗೆ ನೀವು ಮೀಸಲಾತಿ ಕೊಡಬೇಕು ಅಂತೇಳಿ ಭಾಳ ವಿನಮ್ರವಾಗಿ ಮನವಿ ಮಾಡಿಕೊಂಡ್ರು. ಯಾವುದೇ ಆಗ್ರಹದ ಮನವಿ ಅಲ್ಲ, ವಿನಮ್ರವಾಗಿ ಮನವಿ ಮನವಿ ಮಾಡಿಕೊಂಡ್ರು. ರಾಜ್ಯದ ಉಪಮುಖ್ಯಮಂತ್ರಿಗಳು ಭಾಗವಹಿಸಿದ್ರು, ನಮ್ಮ ಸಮುದಾಯದ ಶಾಸಕರು ಭಾಗವಹಿಸಿದರು. ಆದರೆ ಮುಖ್ಯಮಂತ್ರಿಗಳು ಈ ಸಂಡೂರು, ಚನ್ನಪಟ್ಟಣ ಮತ್ತು ಶಿಗ್ಗಾಂವಿ ಉಪಚುನಾವಣೆ ನೆಪ ಮಾಡಿಕೊಂಡು, ಇಲ್ಲ ನೀತಿ ಸಮಿತಿ ಐತಿ, ನಮಗೆ ಏನೂ ತೀರ್ಮಾನ ಮಾಡೋಕ್ಕೋಗಲ್ಲ, ನಾವೆಲ್ಲ ಸಂವಿಧಾನ ಚೌಕಟ್ಟನ್ನು ಮಾತಾಡಬೇಕು ಅಂತೇಳಿ ತಮ್ಮ ಹಳೆಯ ಡೈಲಾಗ್ಗಳನ್ನು ಹೇಳುವಂಥ ಪ್ರಯತ್ನ ಮಾಡಿದ್ರು. ನಮ್ಮ ಶಾಸಕರು ಮಾತಾಡಿದ್ರು, ಮತ್ತು ನೀತಿ ಸಮಿತಿ ಇದ್ದಾಗ ಮೀಟಿಂಗ್ ಯಾಕೆ ಕರೆಯೋಕೆ ಹೋಗಿದ್ರಿ ಅಂತೇಳಿ. ಇಲ್ಲ, ನಾವು ಮುಂಚೆ ಮಾತು ಕೊಟ್ಟು ಅದಕ್ಕೆ ಕರೆದೇವೆ ಅಂತೇಳಿ. ನೋಡಿರಿ, ನಿಮಗೆ ಅಧಿಕಾರ ಇದೆ, ನೀತಿ ಸಮಿತಿ ಯಾವಾಗ ಮುಗಿಯುತ್ತೆ? ನವಂಬರ್ ಇಪ್ಪತ್ತ್ಮೂರಕ್ಕೆ ಮುಗಿಯುತ್ತೆ. ಅವಾಗಾದರೂ ಸಹ ನಮ್ಮ ಮೀಸಲಾತಿ ಬಗ್ಗೆ ನೀವು ಘೋಷಣೆ ಮಾಡಿರಿ ಅಂತ. ಇಲ್ಲ, ಹಂಗೇನು ಮಾಡೋಕ್ಕೆ ಬರೋಲ್ಲ ಸದ್ಯಕ್ಕೆ ಅಂದರು. ಹಾಗಾದರೆ ಒಂದು ಕೆಲಸ ಮಾಡಿರಿ, ಯಾವ ದಿನದಲ್ಲಿ ನೀವು ಯಾವ ಸಮಯದಲ್ಲಿ ಒಳಗೆ ನಾವು ವರದಿ ಪಡ್ಕೊಂಡು ಮೀಸಲಾತಿ ಕೊಡ್ತೀವಿ ಒಂದು ಒಂದು ಏನಾದ್ರು ಭರವಸೆ ಕೊಡ್ರಿ ಅಂತೇಳಿ ಮನವಿ ಮಾಡ್ಕೊಂಡು, ಇಲ್ಲ ನಾವು ಯಾವ ಕಾರಣಕ್ಕೂ ಟೈಮ್ ಕೊಡೋಕ್ಕಾಗಲ್ಲ ಅಂದರು. ಒಂದು ಸಮಯನೂ ಕೊಡಲಿಲ್ಲ. ಕೊನೆಯ ಪಕ್ಷ ಆಯಿತು, ಹಿಂದಿನ ಸರ್ಕಾರ ನಮಗೆ ಟೂ ಡಿ ಅಂತ ಕೊಟ್ಟಿತ್ತು, ಅದು ಸುಪ್ರೀಂ ಕೋರ್ಟ್ನಲ್ಲಿ ಪೆಂಡಿಂಗ್ ಇದೆ. ನೀವು ನಿಮ್ಮ ಅಡ್ವೊಕೇಟ್ ಜನರ ಮುಖಾಂತರ ಆರ್ಗ್ಯುಮೆಂಟ್ ಮಾಡಿ ಅದನ್ನೇನಾದ್ರು ಸರಿಪಡಿಸೋ ಪ್ರಯತ್ನ ಮಾಡಿ, ಹೆಂಗೋ ನಮ್ಮ ಮಕ್ಕಳು ಸೆವೆನ್ ಪರ್ಸೆಂಟಲ್ಲಿ ಒಂದು ವರ್ಷ ಎಷ್ಟೋ ಅನುಕೂಲ ಆಗುತ್ತೆ ಅಂತೇಳಿ. ಇಲ್ಲ, ನಾವು ಸದ್ಯಕ್ಕೆ ಏನೂ ತೀರ್ಮಾನ ಮಾಡೋಕ್ಕಾಗಲ್ಲ. ಆಯಿತು, ಟು ಎನೂ ಬ್ಯಾಡ ಅಂತೀರಿ, ಟು ಡಿನೂ ಬ್ಯಾಡ ಅಂತೀರಿ, ಸೆಂಟ್ರಲ್ ಒ ಬಿ ಸಿ ಮಾಡೋಕ್ಕೆ ನಿಮ್ಗೆ ಯಾವುದೂ ಸಮಸ್ಯೆ ಇಲ್ಲ, ಅದು ಕೇವಲ ಪೋಷಣೆ ಮಾಡುವಂಥ ಕೆಲಸ. ನೀವು ಅದನ್ನು ಶಿಫಾರಸ್ ಮಾಡಿರಿ. ಪಂಚಮಸಾಲಿ ಅಷ್ಟೇ ಅಲ್ಲ, ಎಲ್ಲ ಲಿಂಗಾಯತ ಉಪಸಮಾಜಗಳಿಗೆ ಕೇಂದ್ರ ಸರ್ಕಾರಕ್ಕೆ ಒ ಬಿ ಸಿ ಮೀಸಲಾತಿ ಕೊಡ್ರಿ ಅಂತೇಳಿ ಅದನ್ನಾದರೂ ಮಾಡಿರಿ ಅಂತೇಳಿ ನಮ್ಮ ಶಾಸಕರಾಗಿರ್ತಕ್ಕಂಥ Basanagouda Patil Yatnal ಅವರು, ವಿನಯ್ ಕುಲಕರ್ಣಿ ಅವರು ಮನವಿ ಮಾಡಿಕೊಂಡ್ರು. ಇಲ್ಲ, ಅದ್ರ ಬಗ್ಗೆ ನಾವೇನು ಚರ್ಚೆ ಮಾಡೋಕ್ಕಾಗಲ್ಲ ಅಂತಂದ್ರು. ಹಾಗಾಗಿ ನಮಗೇನು ಬೇಸರ ಆಯಿತು, ಎರಡು ವರ್ಷಗಳ ನಂತರದಲ್ಲಿ first time C M meeting ಕರೆದ್ರು, ಒಂದು ಭರವಸೆ ಕೊಡೋ ಕೆಲಸ ಮಾಡಲಿಲ್ಲ ಅಂದಮೇಲೆ ಇನ್ನು ಅನಿವಾರ್ಯ ಒಂದು ಉಗ್ರ ಹೋರಾಟ ಕರೆ ಕೊಡೋಣ, ಹೆಂಗೋ ನಮ್ಮ ಭಾಗಕ್ಕೆ ಬೆಳಗಾವಿ ಬಂದೇ ಬರ್ತಾರೆ, ಒಂದು ಉಗ್ರ ಹೋರಾಟ ಮೂಲಕವಾಗಿ ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡುವಂಥ, ಸರ್ಕಾರದ ಮನವೊಲಿಸುವಂಥ ಹಕ್ಕನ್ನು ಕೇಳೋ ಪ್ರಯತ್ನ ಮಾಡೋಣ ತಿಳ್ಕೊಂಡು ಅವತ್ತೇ ಹದಿನೆಂಟನೇ ತಾರೀಕು ಸಾಯಂಕಾಲ ನಾಲ್ಕು ಗಂಟೆಗೆ ಅದೇ ಬೆಳಗ್ಗೆ ಬೆಂಗಳೂರಿನ ಗಾಂಧಿ ಭವನದಲ್ಲಿ ನಾವೆಲ್ಲರೂ ಕೂಡ್ಕೊಂಡು ಡಿಸೈಡ್ ಮಾಡಿದ್ವಿ, ಡಿಸೆಂಬರ್ ಹತ್ತನೇ ತಾರೀಕು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋಣ, ನಮ್ಮ ನೋವನ್ನು, ನಮ್ಮ ಆಕ್ರೋಶವನ್ನು, ನಮ್ಮ ಸಂಕಟವನ್ನು ಈ ಮೂಲಕ ವ್ಯಕ್ತಪಡಿಸೋಣ ಅಂತೇಳಿ ಅವತ್ತೇ ರಾಜ್ಯ ಜನರಿಗೆ ನಾವು ಕರೆ ಕೊಟ್ವಿ. ಮೊನ್ನೆ ಹುಬ್ಬಳ್ಳಿಯಲ್ಲಿ ರಾಜ್ಯ ಸಮಿತಿ ಸಭೆ ಆಯಿತು. ನಮ್ಮ ಶಿವಶಂಕರ್ ಅವರು, Basanagouda Patil Yatnal ಅವರು, ಮೋಹನ್ ಲಿಂಬಿಕೆ ಅವರು, ಅರವಿಂದ್ ಬೆಲ್ಲದ್ ಎಲ್ಲರೂ ಬಂದಿದ್ದರು. ಅವತ್ತು ಎಲ್ಲರಿಗೂ ಸರ್ವಾನುಮತದಿಂದ ಹತ್ತನೇ ತಾರೀಕು ನಾವೆಲ್ಲರೂ ವಿಧಾನಸೌಧ ಮುತ್ತಿಗೆ ಹಾಕೋಣ, ಪಕ್ಷಾತೀತವಾಗಿ ಎಲ್ಲರೂ ಬೆಂಬಲ ಕೊಡಬೇಕು ಅಂತೇಳಿ ಆ ಪ್ರಕಾರವಾಗಿ ಅವತ್ತಿಂದ ಇವತ್ತಿನವರೆಗೂ ನಾನು ಎಲ್ಲ ಜಿಲ್ಲೆಗಳ ಪ್ರವಾಸ ಮಾಡಕತ್ತೀನಿ. ಈಗಾಗಲೇ ಕೊಪ್ಪಳ ಜಿಲ್ಲೆ, ಗದಗ ಜಿಲ್ಲೆ, ಚಿಕ್ಕೋಡಿ ಜಿಲ್ಲೆ, ಬೆಳಗಾವಿ ಜಿಲ್ಲೆ, ರಾಯಚೂರು ಜಿಲ್ಲೆ, ಗುಲ್ಬರ್ಗ ಜಿಲ್ಲೆ, ಯಾದಗಿರಿ ಜಿಲ್ಲೆ ಎಲ್ಲ ಜಿಲ್ಲೆ ಪೂರ್ವ ಸಭೆ ಮಾಡಿವೆ. ದಾವಣಗೆರೆಯಲ್ಲಿ ಶಿವಶಂಕರ್ ಅವರು ಒಂದು ಸಭೆ ಕರೀತಾರೆ. ಇವತ್ತು ಸಾಯಂಕಾಲ ಹಾವೇರಿ ಜಿಲ್ಲೆ ಇದೆ, ನಾಳೆ ಶಿವಮೊಗ್ಗ ಇದೆ. ನಾಳೆಯಿಂದ ಧಾರವಾಡ ಜಿಲ್ಲೆಯ ಎಲ್ಲ ತಾಲೂಕುಗಳಿಗೂ ನಾನು ಪ್ರವಾಸ ಮಾಡ್ತೀನಿ. ಒಂದನೇ ತಾರೀಕಿಂದ ಬೆಳಗಾವಿ ಜಿಲ್ಲೆಯ ಸುಮಾರು ಹದಿನೆಂಟು ತಾಲೂಕುಗಳಿಗೂ ಪ್ರವಾಸ ಮಾಡಿ ನಮ್ಮ ಜನರ ಬಳಿಗೆ ಮತ್ತೆ ಹೋಗ್ತೀನಿ. ನೀವು ನಾಲ್ಕು ವರ್ಷಗಳ ಬೆಂಬಲ ಕೊಟ್ಟಿರಿ, ಈಗಲೂ ಬೆಂಬಲ ಕೊಡಬೇಕು ಅಂತೇಳಿ. ಒಟ್ಟಾರೆ ಪ್ರತಿಭಟನೆ ಸ್ವರೂಪ ಏನಪ್ಪ ಅಂದರೆ, ಲಕ್ಷಾಂತರ ಪಂಚಮಸಾಲಿಗಳು ತಮ್ಮ ತಮ್ಮ ಸ್ವಂತ ವಾಹನ ಮೂಲಕವಾಗಿ ಅಥವಾ ವಾಹನ ಬೇರೆ ವಾಹನಗಳ ಮೂಲಕವಾಗಿ ಲಕ್ಷಾಂತರ ಸಂಖ್ಯೆಯಲ್ಲಿ ನೀವು ಬರಬೇಕು. ಇದರ ಮುಂದಾಳತ್ವ ನಮ್ಮ ಪಂಚಮಸಾಲಿ ಅಡ್ವೊಕೇಟ್ ಪರಿಷತ್ತಿನ ಮುಂದಾಳತ್ವ ಇರುತ್ತೆ. ಮತ್ತು ಐದು ಸಾವಿರಕ್ಕಿಂತ ಹೆಚ್ಚು ನಮ್ಮ ಪಂಚಮಸಾಲಿ ರೈತರು ಟ್ಯಾಕ್ಟರಿ ಅಲ್ಲಿ ಮುಖಾಂತರವಾಗಿ ಹೋರಾಟ ಮಾಡಬೇಕು ಅಂತೇಳಿ ಈ ಮೂಲಕವಾಗಿ ತೀರ್ಮಾನ ಮಾಡಲಾಗಿದೆ. ಈಗಾಗಲೇ ನಮ್ಮ ದಾವಣಗೆರೆ ಜಿಲ್ಲೆಯ ರೈತ ಬಾಂಧವರಿಗೆ ಬರಲಿಕ್ಕೋಸ್ಕರವಾಗಿ ನಿಮಗೆ ದೂರ ಆಗುತ್ತೆ ಬೆಳಗಾವಿ ಬರೋದು, ಹಾಗಾಗಿ ನಿಮ್ಮ ಟ್ಯಾಕ್ಟ್ರಿಗೆ ನಾನೇ ಸ್ವತಃ ಇಂಧನ ಸೇವೆ ಮಾಡ್ತೀವಿ ಅಂತೇಳಿ ನಮ್ಮ ಅಜಯ್ ಕುಮಾರ್ ಅವರು ಸಹ ಇವತ್ತು ವಾಗ್ದಾನ ಮಾಡಿದ್ದಾರೆ. ಮತ್ತೊಬ್ಬರು ಸಹ ಆ ಡ್ರೈವರಿಗೆ ಏನು ಬೇಕು ಅವ್ರಿಗೆ ನಾನು ಒಂದು ದಿನದ ಭತ್ಯೆನೇ ಕೊಡ್ತೀವಿ ಅಂತ ವಾಗ್ದಾನ ಮಾಡಿದ್ದಾರೆ. ನಮ್ಮ ಗದಗ ಜಿಲ್ಲೆಯಲ್ಲಿ ಸಹ ನಮ್ಮ ಮೀಸಲಾತಿ ಹೋರಾಟ ಸಮಿತಿಯ ಮಹಾಪೋಷಕರಾಗಿರ್ತಕ್ಕಂಥ ಸಿ ಸಿ ಭಟ್ರವರು ಆ ಜಿಲ್ಲೆಯಿಂದ ಬರುವಂಥ ಜನರಿಗೆ ಏನು ಸಹಾಯ ಮಾಡ್ತೀನಿ ನಾನು ಮಾಡ್ತೀನಿ ಅವರೆಂದರೆ, ನಿನ್ನೆ ಬೆಳಗಾವಿ ಜಿಲ್ಲೆಯ ಒಬ್ಬ ಸಂಜಯ್ ಬಾವಿಯವರು ಪ್ರಸಾದ ವ್ಯವಸ್ಥೆಗೆ ಏನು ಬೇಕು ಎಲ್ಲ ತರಕಾರಿಯನ್ನು ಕೊಡ್ತೀವಿ ಅವರಂದಿದ್ದಾರೆ. ಒಟ್ಟಾರೆ ಎಲ್ಲ ಕಡೆಯಿಂದ ಜನ ಬರಲಿಕ್ಕೆ ತಯಾರಾಗಿದ್ದಾರೆ. ಅದಕ್ಕೋಸ್ಕರವಾಗಿ ದಾವಣಗೆರೆ ಅಂದರೆ ಪಂಚಮಸಾಲಿ ಸಮಾಜದ ಒಂದು ನಿರ್ಣಾಯಕ ಸ್ಥಳ ಇದು. ಇಲ್ಲಿ ಏನೇ ಆದರೂ ಸಹ ಕ್ರಾಂತಿಕಾರಕವಾದಂಥ ಸ್ಥಳ. ಹಿಂದೆ ಪಾದಯಾತ್ರೆ ಮಾಡಿದ ಮೇಲೆ ಸರ್ಕಾರಗಳು, ಮಾಧ್ಯಮದವರು ಮೌನವಿದ್ದಂಥ ಸಂದರ್ಭದಲ್ಲಿ ದಾವಣಗೆರೆ ಜಿಲ್ಲೆಯಲ್ಲಿ ಯಾವಾಗ ಹೋರಾಟ ಹರಿಹರಕ್ಕೆ ಯಾವಾಗ ನಾವು ಪಾದಯಾತ್ರೆ ಬಂತು, ಯಾವಾಗ ಶಿವಶಂಕರ್ ಲಕ್ಷಾಂತರ ಜನ ಕೂಡಿದರು, ಅವತ್ತೇನು ಉಗ್ರ ಹೋರಾಟ ಕರೆ ಕೊಟ್ವಿ, ಅವತ್ತಿಂದ ನಮ್ಮ ಹೋರಾಟ ಇನ್ನಷ್ಟು ಉಗ್ರಗೊಳ್ತು. ನಮ್ಮ ಹೋರಾಟಕ್ಕೆ ಮಾಡಿದ ಸರ್ಕಾರ ವರದಿ ಪಡ್ಕೊಳ್ಳಿಕ್ಕೆ ಒಂದು ಆಯೋಗವನ್ನು ರಚನೆ ಮಾಡ್ತು ಜಯಪ್ರಕಾಶ್ ಹೆಗಡೆ ಮುಖಾಂತರವಾಗಿ. ಸುಮಾರು ಹದಿನೆಂಟು ಜಿಲ್ಲೆಯಲ್ಲಿ ವರದಿ ಮಾಡಿ ವರದಿ ಕೊಟ್ಟಿದ್ದಾರೆ, ಮಧ್ಯಂತರ ವರದಿ ಇದೆ. ಆಗ ಈ ಸರ್ಕಾರ ಕೊನೆಯ ಪಕ್ಷ ಎರಡು ವರ್ಷ ಆಯಿತು, ಉಳಿದಿದ್ದನ್ನು ವರದಿ ಪಡ್ಕೊಳಕ್ಕೆ ಇವ್ರಿಗೆ ಅವಕಾಶ ಐತಿ. ಮಾನ್ಯ ಮುಖ್ಯಮಂತ್ರಿಯವರು ಬಾಯಲ್ಲೇ ಬಂತು, ನಾನು ಮನಸ್ಸು ಮಾಡಿದ್ರೆ ಒಂದಿಂದ ವರದಿ ಪಡ್ಕೊಳ್ತೀನಿ ಅಂತೇಳಿ. ಒಂದಿಂದ ವರದಿ ಪಡ್ಕೊಳ್ಳುವಂಥ ಮುಖ್ಯಮಂತ್ರಿಗಳು ಈ ಒಂದು ಮೀಸಲಾತಿ ಹೋರಾಟವನ್ನು ಎರಡು ವರ್ಷಗಳ ಕಾಲ ವಿಳಂಬ ಮಾಡುವಂತ ನೋಡಿದರೆ ಎಲ್ಲೇ ಒಂದು ಕಡೆ ನಮ್ಮ ಸಮಾಜದ ಬಗ್ಗೆ ಅವ್ರಿಗೆ ಕಳಕಳಿ ಇದೆಯೋ ಇಲ್ಲವೋ ಅಂತ ಅನುಮಾನ ವ್ಯಕ್ತವಾಗ್ತಾ ಇದೆ. ಆ ಕಾರಣಕ್ಕೋಸ್ಕರವಾಗಿಯೇ ರಾಜ್ಯದ ಮುಖ್ಯಮಂತ್ರಿ ಹೇಳಕ್ಕೆ ಇಚ್ಛೆಪಡ್ತೀನಿ, ಪಂಚಮಸಾಲಿ ಮೀಟಿಂಗ್ ಮಾಡಿದ ತಕ್ಷಣ ಮರುದಿವಸ ನೀವು ಒಳ ಮೀಸಲಾತಿ ಸಭೆ ಕರೆದ್ರಿ. ಅವತ್ತೇನು ಹೇಳಿದ್ರಿ? ನೀತಿ ಸಮಿತಿ ಬಗ್ಗೆ ಪ್ರಶ್ನೆನೇ ಬರಲಿಲ್ಲ. ಕೂಡಲೇ ನೀವು ಸಾಯಂಕಾಲ ಕ್ಯಾಬಿನೆಟ್ ಮೀಟಿಂಗ್ ಮಾಡ್ಕೊಂಡು ಮೂರು ತಿಂಗಳು ವರದಿ ಪಡ್ಕೊಳ್ತೀವಿ ಅಂತೇಳಿ ಕ್ಯಾಬಿನೆಟಲ್ಲಿ ನಿರ್ಧಾರ ಮಾಡ್ತೀರಿ. ಪಂಚಮಸಾಲಿ ಮೀಟಿಂಗ್ ಮಾಡಿದಾಗ ನೀತಿ ಸಮಿತಿ ನೆಪ ಹೇಳ್ತೀರಿ. ಇದು ಒಂದು ರೀತಿ ತಪ್ಪಲ್ವಾ? ಎಲ್ಲ ಸಮುದಾಯಗಳನ್ನು ಸಮಾನವಾಗಿ ಕಾಣೋದು ಜವಾಬ್ದಾರಿ ನಿಮ್ಮ ಮೇಲಿದೆ. ನಾವು ಮೀಟಿಂಗ್ ಕರೆದಾಗ ನೀತಿ ಸಮಿತಿ ಐತಿ, ಏನೂ ತೀರ್ಮಾನ ಮಾಡೋಕ್ಕಾಗಲ್ಲ ಅಂದ್ರಿ. ಮರುದಿನ ಒಳ ಮೀಸಲಾತಿ ಬಗ್ಗೆ ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ಮೂರು ತಿಂಗಳು ವರದಿ ಪಡ್ಕೊಳ್ತೀವಂದ್ರಿ. ಈ ರೀತಿ ಮಾಡೋದು ಬೇಡ. ನಿಮ್ಮ ಸರ್ಕಾರ ಬರಲಿಕ್ಕೆ ಅಲ್ಪಸಂಖ್ಯಾತರು, ದಲಿತ ವರ್ಗ, ಹಿಂದುಳಿದವರು ಎಷ್ಟು ಕಾರಣನೋ ಲಿಂಗಾಯತರು ಅಷ್ಟು ಕಾರಣ ಇದೆ ಅಂತ ಸತ್ಯನ ಅರ್ಥ ಮಾಡ್ಕೊಳ್ಬೇಕು. ಆಫ್ಟರ್ ವೀರೇಂದ್ರ ಪಾಟೀಲ್ ನಂತರದಲ್ಲಿ ಸುಮಾರು ಮೂವತ್ತಾರು ಜನ ಲಿಂಗಾಯತರು ಶಾಸಕರಿದ್ದಾರೆ. ಅದು ಫಿಫ್ಟಿ ಪರ್ಸೆಂಟ್ ಪಂಚಮಸಾಲಿ ಶಾಸಕರಿದ್ದಾರೆ. ಈ ಎಲ್ಲ ಗೌರವ ಇಟ್ಕೊಂಡು, ಎಲ್ಲ ಕೃತಜ್ಞತೆ ಇಟ್ಕೊಂಡು ಈ ಸಮಾಜಕ್ಕೆ ನ್ಯಾಯ ಕೊಡುವಂಥ ಕೆಲಸವನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಬೇಕು.
ಅವತ್ತೇನು ಬೆಳಗಾವಿ ರ್ಯಾಲಿಗೆ ಹೋಗ್ತೀವಿ. ಬರುವಂಥ ಈ ಸಾರಿ ಯಾವುದೇ ನಾವು ಸಮಾವೇಶ ಮಾಡೋಕ್ಕೋಗಲ್ಲ. ನೇರವಾಗಿಯೇ ಹತ್ತನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಮಂಗಳವಾರ ದಿವಸ ನೇರವಾಗಿ ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ. ನಮ್ಮ ವಾಹನಗಳನ್ನು ತಡೆಯುವಂಥ ಪ್ರಯತ್ನವನ್ನು, ನಮ್ಮ ಟ್ರ್ಯಾಕ್ಟರ್ಗಳನ್ನು ತಡೆಯುವಂಥ ಪ್ರಯತ್ನವನ್ನು ಯಾವ ಕಾರಣಕ್ಕೂ ಸರ್ಕಾರ ದುಸ್ಸಾಹಸ ಮಾಡಬಾರ್ದು. ಮುಕ್ತವಾಗಿ ನಾವು ಶಾಂತಿಯುತ ಪ್ರತಿಭಟನೆ ಮಾಡ್ತೀವಿ, ಅಹಿಂಸಾತ್ಮಕ ಪ್ರತಿಭಟನೆ ಮಾಡ್ತೀವಿ. ಅಂದು ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಇದ್ದಾಗೂ ವಿಧಾನಸೌಧ ಮುತ್ತಿಗೆ ಹಾಕಿದ್ದೀವಿ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗೂ ಸುವರ್ಣ ವಿಧಾನಸೌಧ ಮುಂದೆ ರಾಜ್ಯ ಮಟ್ಟ ಉಪವಾಸ ಸತ್ಯಾಗ್ರಹ ಮಾಡಿದ್ವಿ. ಬಸವರಾಜ ಬೊಮ್ಮಾಯಿ ಇದ್ದಾಗೂ ಸಹ ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋ ಪ್ರಯತ್ನ ಮಾಡೀವಿ. ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆದಾಗ ಕಳೆದ ಬಾರಿ ಮುತ್ತಿಗೆ ಹಾಕೋ ಪ್ರಯತ್ನ ಪಟ್ಟಾಗ ಅವರೇ ನಮ್ಮನ್ನು ಕರೆದು ಮಾತುಕತೆ ಮಾಡಿದ್ರು. ಈಗಲೂ ನಿಮಗೆ ಕಾಲ ಮಿಂಚಿಲ್ಲ. ಹೆಂಗೆ ನೀವು ದಲಿತ ಬಂಧುಗಳಿಗೆ ಕ್ಯಾಬಿನೆಟ್ ಮೀಟಿಂಗಲ್ಲಿ ಮೂರು ತಿಂಗಳ ವರದಿ ತಗೊಂತೀರಂತ ಏನು ನಿರ್ಧಾರ ಮಾಡಿದ್ರಿ, ಅಂಥವು ಏನಾದರೂ ಭರವಸೆ ಕೊಡೋದು ಕೆಲಸ ಮಾಡಿರಿ ನಮ್ಮ ಸಮಾಜಕ್ಕೂ. ಕೊನೆ ಪಕ್ಷ ಸೆಂಟ್ರಲ್ ಒ ಬಿ ಸಿ ಶಿಫಾರಸ್ ಮಾಡಿರಿ, ನಾವು ಮತ್ತೆ ಕೇಂದ್ರ ಸರ್ಕಾರಕ್ಕೂ ಹೋರಾಟ ಮಾಡಿ ನ್ಯಾಯ ಪಡ್ಕೊಳ್ತೀವಿ. ಈ ರೀತಿಯಾದರೂ ಸಹ ಸೌಜನ್ಯಕ್ಕಾದರೂ ಈ ಸಮಾಜಕ್ಕೆ ಸ್ಪಂದಿಸುವ ಕೆಲಸವನ್ನು ಮಾನ್ಯ ಮುಖ್ಯಮಂತ್ರಿ ಮಾಡಬೇಕೆನ್ನುವಂಥ ಆಗ್ರಹವನ್ನು ಈ ಮೂಲಕ ಹೇಳಕ್ಕೆ ಇಚ್ಛೆಪಡ್ತಾ, ಹಾಗಾಗಿ ಈ ದಾವ.